ಸ್ನೇಹಿತರೇ ನಮಸ್ಕಾರ, ಹೇಗಿದಿರಿ ಎಲ್ಲ? ಅಂದಹಾಗೆ ತಿರುಪತಿ ಅಂದಾಕ್ಷಣ ನೆನಪಾಗುವುದೇ ವಿಶ್ವಪ್ರಸಿದ್ಧ ಲಡ್ಡು ಪ್ರಸಾದ. ತಿರುಪತಿ ಲಡ್ಡು ವಿಷಯಲ್ಲಿ ಇಷ್ಟು ದಿನಗಳಿಂದ ಕೇಳಿಬರ್ತಿದ್ದ ಆರೋಪ ಮರೆಯಾಗ್ತಿದೆ. ತಿರುಪತಿ ಲಡ್ಡು ಬಗ್ಗೆ ವಿವಾದದ ಮೋಡಗಳು ಮೆಲ್ಲನೆ ಸರಿಯುತ್ತಿವೆ. ತನಿಖಾ ವರದಿಗಳು ಲಡ್ಡು ಶುದ್ಧವಾಗಿದೆ ಎಂಬ ಮುನ್ಸೂಚನೆ ನೀಡುತ್ತಿರುವುದು ಭಕ್ತರಲ್ಲಿ ನೆಮ್ಮದಿ ತಂದಿದೆ. ಅಂದಹಾಗೆ ಸ್ನೇಹಿತರೆ, ತಿರುಪತಿ ಅಂದರೆ ಕಲಿಯುಗದ ಪ್ರತ್ಯಕ್ಷ ದೈವ, ಕೋಟ್ಯಾಂತರ ಭಕ್ತರ ಆರಾಧ್ಯ ಮೂರ್ತಿ. ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಎಂದರೆ ಅದೊಂದು ಅದ್ಭುತ ಲೋಕ. ಸಪ್ತಗಿರಿಗಳ ಮೇಲೆ ನೆಲೆಸಿರುವ ಆ ಶ್ರೀನಿವಾಸನ ದರ್ಶನ ಪಡೆಯಲು ಭಕ್ತರು ದಿನಗಟ್ಟಲೆ ಕಾಯುತ್ತಾರೆ. ಆಯಾಸ ಬೇಸರ ಎನ್ನದೆ ಮಕ್ಕಳು, ಮಹಿಳೆಯರು, ಹಿರಿಯರಿಂದ ಕಿರಿಯರು ನೆಚ್ಚಿನ ದೈವದ ದರ್ಶನ ಪಡೆದು ಪುನೀತರಾಗ್ತಾರೆ. ಆ ಬಳಿಕ ಶ್ರೀವಾರಿಯ ಪ್ರಸಾದ ಲಡ್ಡು ಪಡೆದುಕೊಂಡು ಬರ್ತಾರೆ. ತಿರುಪತಿ ಲಡ್ಡು ಇದು ಕೇವಲ ಪ್ರಸಾದವಷ್ಟೇ ಅಲ್ಲ, ಭಕ್ತಿ ಭಾವದ ಸಂಗಮ. ಆಂಧ್ರಪ್ರದೇಶದ ತಿರುಮಲ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನೀಡಲಾಗುವ ಅತ್ಯಂತ ಪವಿತ್ರವಾದ ಮತ್ತು ವಿಶಿಷ್ಟವಾದ ಪ್ರಸಾದ. ಈ ಲಡ್ಡು ಕೇವಲ ಪ್ರಸಾದವಲ್ಲ, ಕೋಟ್ಯಾಂತರ ಹಿಂದೂಗಳ ನಂಬಿಕೆ. ಸುಮಾರು 300 ವರ್ಷಗಳಿಗಿಂತಲೂ ಹಳೆಯದಾದ ಈ ಪ್ರಸಾದ ದೇವಸ್ಥಾನದ ಆವರಣದಲ್ಲಿರುವ ಕಿಚನ್ನಲ್ಲಿ ದಶಕಗಳಿಂದಲೂ ಸಾಂಪ್ರದಾಯಿಕ ವಿಧಾನದಲ್ಲಿ ತಯಾರಾಗ್ತಿದೆ. ತಿರುಪತಿಯಿಂದ ಮರಳಿದವರು ತಿರುಪತಿ ಲಡ್ಡು ಪ್ರಸಾದವನ್ನ ಸ್ನೇಹಿತರು, ಬಂಧುಗಳಿಗೆ ಹಂಚಿ ಖುಷಿ ಪಡ್ತಾರೆ. ಪಡೆದವರು ಕೂಡ ತಾವು ಅಲ್ಲಿಗೆ ಹೋಗಿ ಬಂದಷ್ಟೇ ಸಂತಸದಿಂದ ಸ್ವೀಕರಿಸ್ತಾರೆ. ಆದರೆ ಸ್ನೇಹಿತರೆ, ಕಳೆದ ವರ್ಷ ತಿರುಪತಿ ಲಡ್ಡು ವಿಷಯದಲ್ಲಿ ಭಾರಿ ವಿವಾದ ಕೇಳಿಬಂದಿತ್ತು. ಕಳೆದ ಕೆಲವು ದಿನಗಳಿಂದ ಇಡೀ ವಿಶ್ವದ ಗಮನ ಸೆಳೆದಿದ್ದ ತಿರುಪತಿ ಲಡ್ಡು ವಿವಾದ ಈಗ ತಣ್ಣಗಾಗುವ ಲಕ್ಷಣ ಕಾಣ್ತಿದೆ. ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬೆರೆಸಲಾಗಿದೆ ಎಂಬ ಆರೋಪದ ಬೆನ್ನಲ್ಲೇ ನಡೆದ ಆಳವಾದ ತನಿಖೆಯಲ್ಲಿ ಮಹತ್ವದ ಅಂಶಗಳು ಬಯಲಾಗಿವೆ. ಕೇಂದ್ರ ತನಿಖಾ ಸಂಸ್ಥೆಗಳ ಮೇಲ್ವಿಚಾರಣೆಯಲ್ಲಿ ನಡೆದ ಪರಿಶೀಲನೆಯಲ್ಲಿ ಲಡ್ಡು ತಯಾರಿಕೆಯಲ್ಲಿ ಯಾವುದೇ ಅಶುದ್ಧ ವಸ್ತುಗಳು ಪತ್ತೆಯಾಗಿಲ್ಲ ಎಂಬ ಮಾಹಿತಿ ಲಭ್ಯವಾಗ್ತಿದೆ. ಕಳೆದ ಕೆಲವು ದಿನಗಳಿಂದ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಮಿಶ್ರಣವಾಗಿದೆ ಎಂಬ ಸುದ್ದಿ ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿತ್ತು. ಆದರೆ ಈಗ ಈ ವಿವಾದಕ್ಕೆ ಹೊಸ ತಿರುವು ಸಿಕ್ಕಿದೆ. ಲಡ್ಡು ತಯಾರಿಕೆಯಲ್ಲಿ ಯಾವುದೇ ಅಶುದ್ಧ ವಸ್ತುಗಳನ್ನು ಬಳಸಿಲ್ಲ, ಪ್ರಸಾದ ಪವಿತ್ರವಾಗಿದೆ ಎಂಬ ವಾದಗಳು ಕೇಳಿಬರ್ತಿವೆ. ಹಾಗಾದರೆ ಅಸಲಿ ಸತ್ಯ ಏನು? ಕಳೆದ ವರ್ಷ ಎಲ್ಲಾ ಟಿವಿ ಚಾನೆಲ್ಗಳಲ್ಲೂ ತಿರುಪತಿ ಲಡ್ಡುವಿನದ್ದೇ ಸುದ್ದಿಯಾಗಿತ್ತು. ದೇಶ ವಿದೇಶದಲ್ಲಿಯೂ ಸಾಕಷ್ಟು ಸುದ್ದಿ ಸದ್ದು ಮಾಡಿತ್ತು. ಇದಕ್ಕೆ ಕಾರಣ ಏನಂದ್ರೆ, ತಿರುಪತಿ ತಿಮ್ಮಪ್ಪನ ಪ್ರಸಾದದಲ್ಲಿ ಪ್ರಾಣಿಜನ್ಯ ಕೊಬ್ಬು ಬಳಸಲಾಗಿದೆ ಅನ್ನೋದು. ಕಳೆದ ಕೆಲವು ತಿಂಗಳುಗಳಿಂದ ಇಡೀ ದೇಶವನ್ನೇ ಉಲ್ಲೋಲ ಕಲ್ಲೋಲ ಮಾಡಿದ್ದ ತಿರುಪತಿ ಲಡ್ಡು ವಿವಾದಕ್ಕೆ ಈಗ ಹೊಸದೊಂದು ತಿರುವು ಸಿಕ್ಕಿದೆ. ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಮಿಶ್ರಣವಾಗಿದೆ ಎಂಬ ಆರೋಪಕ್ಕೆ ಸಂಬಂಧಿಸಿದಂತೆ ತನಿಖಾ ಸಂಸ್ಥೆಗಳ ವರದಿ ಈಗ ರಿವೀಲ್ ಆಗಿದೆ. ವರದಿಯಲ್ಲಿ ಲಡ್ಡು ತಯಾರಿಕೆಯಲ್ಲಿ ಬಳಸಲಾದ ತುಪ್ಪದ ಬಗ್ಗೆ ಹರಡಿದ್ದ ಸುದ್ದಿಗಳ ಅಸಲಿಯತ್ತೇನು ಎಂಬುದು ಬಯಲಾಗಿದೆ. ತಿರುಪತಿ ತಿಮ್ಮಪ್ಪನ ಪ್ರಸಾದ ಲಡ್ಡುಗಳಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಲಾಗಿದೆ ಎಂಬ ವಿವಾದ ಹಲವು ವರ್ಷಗಳಿಂದ ಭಕ್ತರ ಮನಸ್ಸಿನಲ್ಲಿ ಸಂಶಯ ಹುಟ್ಟಿಸಿತ್ತು. ಸ್ನೇಹಿತರೆ, ಯಾರೇ ಆಗಲಿ ಭಕ್ತಿಯಿಂದ ನಡೆದುಕೊಳ್ಳುವ ದೈವದ ಹೆಸರಿನಲ್ಲಿ ಭಾವನೆಗೆ ಧಕ್ಕೆ ತಂದರೆ ಹೇಗಿರುತ್ತೆ?
ತಿರುಪತಿ ಲಡ್ಡು ವಿಚಾರದಲ್ಲೂ ಆಗಿದ್ದು ಇದೆ. ಈ ಪ್ರಕರಣ ರಾಜಕೀಯ ಸ್ವರೂಪ ಪಡೆದುಕೊಂಡು ದೇಶಾದ್ಯಂತ ದೊಡ್ಡ ಸುದ್ದಿಯೂ ಆಗಿತ್ತು. ಇದೀಗ ಈ ಬಹುಚರ್ಚಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಸಲ್ಲಿಸಿರುವ ಅಂತಿಮ ಆರೋಪ ಪತ್ರಿ ಹಲವು ಮಹತ್ವದ ಅಂಶ ಬಹಿರಂಗಪಡಿಸಿದೆ. ತಿರುಪತಿ ಲಡ್ಡು ನಕಲಿ ತುಪ್ಪದಲ್ಲಿ ಗೋಮಾಂಸ, ಹಂದಿ ಮಾಂಸವಿಲ್ಲ ಎಂದು ಸಿಬಿಐ ತಿಳಿಸಿದೆ. ಬದಲಾಗಿ ಸಸ್ಯಜನ್ಯ ಎಣ್ಣೆ ಹಾಗೂ ರಾಸಾಯನಿಕದಿಂದ ತಯಾರಿಸಲಾಗುತ್ತಿತ್ತು ಎಂದು ತಿಳಿಸಿದೆ. ಜೊತೆಗೆ ಹಲವು ವರ್ಷಗಳಿಂದ ಸುಮಾರು 250 ಕೋಟಿ ರು ಮೌಲ್ಯದ 68 ಲಕ್ಷ ಕೆಜಿಯ ನಕಲಿ ತುಪ್ಪ ಪೂರೈಕೆಯಾಗಿದೆ ಎಂಬ ಆಘಾತಕಾರಿ ಸಂಗತಿಯನ್ನ ಬಯಲು ಮಾಡಿದೆ. ಸ್ನೇಹಿತರೆ, ನಿಮಗೆ ಗೊತ್ತೇ ಇದೆ ಸಿಬಿಐ ಯಾವ ರೀತಿ ತನಿಖೆ ನಡೆಸುತ್ತೆ ಅನ್ನೋದು. ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕುತ್ತೆ. ತಿರುಪತಿ ಲಡ್ಡು ಕೇಸ್ನಲ್ಲೂ ಕೂಡ ಪ್ರಕರಣದ ತನಿಖೆಯನ್ನ ಸಿಬಿಐ ನೇತೃತ್ವದ ಎಸ್ಐಟಿ ನಡೆಸುತ್ತಿದೆ. ನೆಲ್ಲೂರಿನ ಭ್ರಷ್ಟಾಚಾರ ವಿರೋಧ ಕೋರ್ಟಿಗೆ ಅಂತಿಮ ಆರೋಪಪತ್ರಿ ಸಲ್ಲಿಸಿತ್ತು. ಉತ್ತರ ಪ್ರದೇಶದ ಭಗವಾನ್ಪುರದ Bhole Baba organic dairy milk private ಲಿಮಿಟೆಡ್ನ ಪೋಮಿಲ್ ಜೈನ್ ಮತ್ತು ವಿಪಿನ್ ಜೈನ್ ನಕಲಿ ಅಗ್ಮಾರ್ಕ್ ಹಸುವಿನ ತುಪ್ಪ ಉತ್ಪಾದನೆಯ ಪ್ರಮುಖ ಆರೋಪಿಗಳು. ಬಳಿಕ ತಿರುಪತಿಯ ಶ್ರೀ ವೈಷ್ಣವಿ ಡೈರಿ, ಮಹಾರಾಷ್ಟ್ರದ ಮಾಲ್ಗಂಗಾ ಮಿಲ್ಕ್ ಮತ್ತು ತಮಿಳುನಾಡಿನ ದಿಂಡಿಗಲ್ನ ಎಆರ್ ಡೈರಿಯ ಮೂಲಕ ಕಲಬೆರಕೆ ತುಪ್ಪ ಸರಬರಾಜು ಮಾಡಿದರು. ಭೋಲೆ ಬಾಬಾ ಆರ್ಗ್ಯಾನಿಕ್ ಸೇರಿದಂತೆ ವಿವಿಧ ಡೈರಿಗಳಿಂದ 59.7 ಲಕ್ಷ ಕೆಜಿ ಕಲಬೆರಕೆ ತುಪ್ಪ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಪೂರೈಸಿದ್ದಾರೆ. ಇದರಿಂದ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ 234.51 ಕೋಟಿ ರು ನಷ್ಟ ಆಗಿದೆ. ಟಿಟಿಡಿ ನೌಕರರು ಚಿನ್ನಾಭರಣ, ಮೊಬೈಲ್, ಹಣದ ಆಮಿಷಕ್ಕೆ ಒಳಗಾಗಿ ನಕಲಿ ತುಪ್ಪ ಪೂರೈಕೆ ಮಾಡುವ ಡೈರಿಗಳಿಗೆ ಅನುಕೂಲಕರ ವರದಿಗಳನ್ನು ನೀಡಿದ್ದಾರೆ. ನಕಲಿ ಎಫ್ಎಸ್ಎಸ್ಎಐ ದಾಖಲೆಗಳಲ್ಲಿ ತುಪ್ಪ ಖರೀದಿ ಅಂಕಿಅಂಶಗಳನ್ನು ತಿರುಚಲಾಗಿದೆ ಎಂದು ತನಿಖಾ ವರದಿಯಲ್ಲಿ ತಿಳಿಸಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೋಲೆಬಾಬಾ ಡೈರಿಯಿಂದ 9.9 ಲಕ್ಷ ಕೆಜಿ, ವೈಷ್ಣವಿ ಡೈರಿಯಿಂದ 33 ಲಕ್ಷ ಕೆಜಿ, ಮಾಲ್ಗಂಗಾ ಡೈರಿಯಿಂದ 15.8 ಲಕ್ಷ ಕೆಜಿ ಮತ್ತು ಎಆರ್ ಡೈರಿಯಿಂದ 0.68 ಲಕ್ಷ ಕೆಜಿ ಕಲಬೆರಕೆ ತುಪ್ಪ ಪೂರೈಸಲಾಗಿದೆ ಎಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಟಿಟಿಡಿಗೆ ಪೂರೈಕೆಯಾಗ್ತಿದ್ದ ತುಪ್ಪ ಹಾಲಿನ ಉತ್ಪನ್ನವೇ ಆಗಿರಲಿಲ್ಲ. ಬದಲಾಗಿ ತಾಳೆ ಎಣ್ಣೆ, ತಾಳೆ ಬೀಜದ ಎಣ್ಣೆ ಮತ್ತು ಇತರ ಸಸ್ಯಜನ್ಯ ಎಣ್ಣೆಗಳಿಂದ ತಯಾರಾಗಿತ್ತು. ಶುದ್ಧ ಹಸುವಿನ ತುಪ್ಪದ ಬಣ್ಣ ಮತ್ತು ಸುವಾಸನೆ ಬರಲು ಮತ್ತು ಪ್ರಯೋಗಾಲಯದ ಮಾನದಂಡಗಳಿಗೆ ಸೂಕ್ತವಾಗಲು acetic acid ester, beta carotene ಮೊದಲಾದ ರಾಸಾಯನಿಕಗಳ ಸೇರ್ಪಡೆ ಮಾಡಲಾಗ್ತಿತ್ತು. ಸಿಬಿಐ ಅಂತಿಮ ಆರೋಪ ಪತ್ರಿಯಲ್ಲಿ ಒಟ್ಟು 36 ಜನರ ಹೆಸರು ಸೇರಿಸಿದೆ. ಇವರಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಅಧಿಕಾರಿಗಳು, ಉತ್ತರಾಖಂಡ್ನ ತುಪ್ಪ ಪೂರೈಕೆದಾರರು, ಗುಣಮಟ್ಟ ಪರೀಕ್ಷೆ ಮಾಡಿ ಸುಳ್ಳು ವರದಿ ನೀಡುತ್ತಿದ್ದವರು, ಲಂಚ ಮತ್ತು ಉಡುಗೊರೆ ಪಡೆದು ವಂಚನೆಯಲ್ಲಿ ಭಾಗಿಯಾದವರು ಸೇರಿದ್ದಾರೆ.
ಈ ಹಿಂದಿನ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ವೈಎಸ್ಆರ್ ಕಾಂಗ್ರೆಸ್ನ ಅವಧಿಯಲ್ಲಿ ಅಕ್ರಮ ನಡೆದಿದ್ದು, ಪ್ರಾಣಿ ಕೊಬ್ಬು ತುಪ್ಪ ಪೂರೈಕೆ ಮಾಡಲಾಗಿದೆ ಎಂದು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು ಮತ್ತು ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಗಂಭೀರ ಆರೋಪ ಮಾಡಿದ್ದರು. ಆದರೆ ಆರೋಪ ಪತ್ರಿಯಲ್ಲಿ ಇದು ಸುಳ್ಳು ಎಂದು ಉಲ್ಲೇಖಿಸಿದ ಬೆನ್ನಲ್ಲೇ ವಿಪಕ್ಷ ನಾಯಕರು ನಾಯ್ಡು ಮತ್ತು ಕಲ್ಯಾಣ್ ಕ್ಷಮೆಗೆ ಆಗ್ರಹಿಸಿದ್ದಾರೆ. ತಿರುಪತಿ ಲಡ್ಡು ವಿವಾದ ರಾಜಕೀಯ ಸ್ವರೂಪ ಪಡೆದುಕೊಂಡಿದ್ದರೂ ಭಕ್ತರ ಪಾಲಿಗೆ ಪ್ರಸಾದದ ಮೇಲಿನ ಭಕ್ತಿ ಕಡಿಮೆಯಾಗಿಲ್ಲ. ಲಡ್ಡುವಿನಲ್ಲಿ ಕೊಬ್ಬಿಲ್ಲ ಎಂಬ ವಾದ ಭಕ್ತರಲ್ಲಿ ಹೊಸ ಆಶಾವಾದ ಮೂಡಿಸಿದೆ. ವಿಶ್ವಪ್ರಸಿದ್ಧ ತಿರುಮಲ ಲಡ್ಡು ಪ್ರಸಾದದ ಮೇಲೆ ಅಂಟಿದ್ದ ಕಳಂಕ ಅಳಿಯುವ ಕಾಲ ಬಂದಿದೆ. ಪ್ರಾಣಿಗಳ ಕೊಬ್ಬು ಮತ್ತು ಮೀನಿನ ಎಣ್ಣೆ ಮಿಶ್ರಣವಾಗಿದೆ ಎಂಬ ಆರೋಪದಿಂದ ಕಂಗೆಟ್ಟಿದ್ದ ಭಕ್ತರಿಗೆ ಈಗ ಸಮಾಧಾನಕರ ಸುದ್ದಿಯೊಂದು ಸಿಕ್ಕಿದೆ. ರಾಜಕೀಯ ಕೆಸರೆರಡಾಟ ಏನೇ ಇರಲಿ, ಶ್ರೀವಾರಿ ಭಕ್ತರಿಗೆ ಮಾತ್ರ ಇದು ಸಮಾಧಾನದ ಸಂಗತಿ. ಲಡ್ಡುವಿನ ರುಚಿ ಮತ್ತು ಪವಿತ್ರತೆ ಮೊದಲಿನಂತೆ ಮುಂದುವರಿಯಲಿದೆ ಎಂಬುದು ಈಗ ದೃಢಪಟ್ಟಿದೆ. ಆದರೆ ಈ ವಿವಾದದ ಹಿಂದಿರುವ ಕಿಡಿಗೇಡಿಗಳು ಯಾರು ಎಂಬುದು ಸಂಪೂರ್ಣ ತನಿಖೆಯ ಬಳಿಕವೇ ಗೊತ್ತಾಗಲಿದೆ.